Hi friends, welcome back to Pooja Harish YouTube channel. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಸೊಪ್ಪು ಮತ್ತು ತೊಗರಿಬೇಳೆ ಬಸ್ಸಾರು ಮಾಡಿ ತೋರಿಸ್ತಿದ್ದೀನಿ. ಆಲ್ರೆಡಿ ನಾನು ಕುಕ್ಕರ್ಗೆ ಇಲ್ಲಿ ಸಬ್ಸಿಗೆ ಸೊಪ್ಪು ಮತ್ತು ತೊಗರಿಬೇಳೆ, ಮೆಣಸಿನ್ಕಾಯಿ ಜೊತೆಗೆ ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ನೀವು ಸೊಪ್ಪು ಕೆಲವರು ಮೆಂತ್ಯ ಸೊಪ್ಪಲ್ಲಿ ಮಾಡ್ತಾರೆ, ಮಾಮೂಲಿ ದಂಟಿನ ಸೊಪ್ಪಲ್ಲೂ ಕೂಡ ಮಾಡ್ತಾರೆ. ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಆಲ್ರೆಡಿ ನಾನು ಬೆಂದಿರುವಂಥ ಸೊಪ್ಪು ಮತ್ತು ಕಾಳನ್ನ ಸೋಸಿ ಇಟ್ಕೊಂಡಿದ್ದೀನಿ ನೋಡಿ. ಒಂದು ಸೈಡ್ಗೆ ನೀರು ತೆಗ್ದು ಇಟ್ಕೊಂಡಿದ್ದೀನಿ ಮತ್ತು ಇನ್ನೊಂದು ಸೈಡ್ಗೆ ಕಾಳು ಮತ್ತು ಸೊಪ್ಪು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಆಲ್ರೆಡಿ ನಾನು ಕಾಳಿಗೆ ಒಗ್ಗರಣೆ ಹಾಕೋದಕ್ಕೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಮತ್ತು ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಖಾರಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಸೈಡಲ್ಲಿ ನಾನು ಫಸ್ಟೇ ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಜೀರಿಗೆನ ಹುರಿದು ಇಟ್ಕೊಂಡಿದ್ದೀನಿ. ಒಂದು ಬೌಲ್ನಷ್ಟು ಕಾಯಿ ಮತ್ತು ಸಾಂಬಾರು ಪುಡಿ, ಹುಣಸೆ ಹಣ್ಣು, ಅದು ಬೇಯಿಸಿದ್ದೆ ಅಲ್ವಾ ಕಾಳು ಮತ್ತು ಸೊಪ್ಪು ಸ್ವಲ್ಪ ಒಂದು ಸ್ಪೂನಷ್ಟು ಹಾಕಿ ಮಿಕ್ಸಿ ಆಡಿಸಿ. ಮತ್ತು ಇಲ್ಲಿ ಸಾಂಬಾರಿಗೆ ನಾನು ಒಗ್ಗರಣೆಗೆ ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿ ಈರುಳ್ಳಿ ಕೂಡ ಹಾಕಿ ಮಾಗಿಸ್ತಿದ್ದೀನಿ. ಮಾಗ್ಸಿದ ನಂತರ ಇಲ್ಲಿ ನಾನು ಆವಾಗಲೇ ಸೋಸಿ ಇಟ್ಟಿದ್ದೆ ಅಲ್ವ ನೀರನ್ನ, ಕಾಳು ಸೊಪ್ಪು ಬೆಂದಿರೋ ನೀರನ್ನ ಹಾಕಿ ಕುದಿಸಿ ಚೆನ್ನಾಗಿ. ಉಪ್ಪು ನೋಡ್ಕೊಳ್ಳಿ, ಕಾಳು ಬೇಯಬೇಕಾದ್ರೇ ಹಾಕಿರ್ತೀವಿ, ಒಂದು ಸಲ ನೋಡ್ಕೊಳ್ಳಿ. ಇವಾಗ ಕಡಿಮೆ ಇದ್ದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಹಾ ಕುದೀತಾ ಇದೆ ನೋಡಿ ಆಲ್ರೆಡಿ. ಇಲ್ಲಿ ನಾನು ಆವಾಗಲೇ ಖಾರ ಆಡಿಸಿರೋದನ್ನು ಕುದೀತಿರುವಂತಹ ಇದು ನೀರಿಗೆ ಹಾಕ್ತಿದ್ದೀನಿ ನೋಡಿ. ಒಬ್ಬೊಬ್ಬರು ಸೈಡಲ್ಲಿ ಒಂದೊಂದು ಥರ ಮಾಡ್ತಾರೆ ಸೊಪ್ಪಿನ ಬಸ್ಸಾಂಬಾರು. ನಮ್ಮ ಸೈಡ್ ಈ ಟೈಪ್ ಮಾಡ್ತಾರೆ. ಆಲ್ರೆಡಿ ಸಾಂಬಾರು ಕೂಡ ಕುದೀತಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಸೊಪ್ಪಲ್ಲೂ ಬಸ್ಸಾಂಬಾರು ಮಾಡ್ತಾರೆ, ಬೀನ್ಸಲ್ಲಿ ಕೂಡ ಮಾಡ್ತಾರೆ, ಜವಳಿಕಾಯಿನಲ್ಲೂ ಮಾಡ್ತಾರೆ. ನಾನಿಲ್ಲಿ ಕಾಳು ಬೇಯಿಸೋದಕ್ಕೆ ಆಲ್ರೆಡಿ ನಾನಿಲ್ಲಿ ಒಗ್ಗರಣೆ ಹಾಕೋದಕ್ಕೆ ಜೀರಿಗೆ, ಕರಿಬೇವಿನ ಸೊಪ್ಪು, ಸಾಸಿವೆನೇ ಹಾಕ್ಕೋತಿದ್ದೀನಿ. ಒಗ್ಗರಣೆಯಲ್ಲಿ ಚಟ ಚಟ ಅಂತ ಅಂದಮೇಲೆ ನೆಕ್ಸ್ಟ್ ಇಲ್ಲಿ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆಯಲ್ಲಿ ಮಾಗ್ಸೋಣ. ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಮಾಗ್ಸೋಣ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಉಪ್ಪು ಹಾಕಿ ಮಾಗಿಸಿ ಚೆನ್ನಾಗಿ. ನೀವು ಒಂದ್ಸಲ ಟ್ರೈ ಮಾಡಿ ರೆಸಿಪಿನ, ತುಂಬ ಚೆನ್ನಾಗಿರುತ್ತೆ. ಒಬ್ಬ ಒಂದೊಂದು ಸೈಡ್ ಒಂದೊಂದು ಥರ ಮಾಡ್ತಾರೆ, ಇದು ನಮ್ಮ ಸೈಡ್ ಮಾಡುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಮುದ್ದೆ ಜೊತೆಗೆ ಕಾಂಬಿನೇಷನ್ನಾಗಿ ಕಾಳು ಬಸ್ಸಾಂಬಾರು ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಅದೇ ತರಕಾರಿ ಸಾಂಬಾರು, ಸೊಪ್ಪಿನ ಸಾಂಬಾರು ತಿಂದು ಬೇಜಾರಾಗುತ್ತೆ, ಇದು ಬಸ್ಸಾರು ಮಾಡಿ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಆವಾಗಲೇ ನಾನು ತೆಗೆದಿಟ್ಕೊಂಡಿದ್ದೆ ಕಾಳು ಮತ್ತು ಸೊಪ್ಪು ಬೆಂದಿರೋದು. ಆಲ್ರೆಡಿ ಒಗ್ಗರಣೆ ಬೆಂದಿದೆ, ಮಿಕ್ಸ್ ಮಾಡ್ತಿದ್ದೀನಿ ನೋಡಿ. ಕಾಳು ಒಗ್ಗರಣೆಗೆ ಕಾಳನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಜೊತೆಗೆ ತುರಿದಿಟ್ಕೊಂಡಿರುವಂಥ ಹಾಫ್ ಬೌಲಷ್ಟು ಕಾಯಿನೂ ಕೂಡ ಹಾಕ್ಕೋತೀನಿ. ಕಾಯಿ ಜಾಸ್ತಿ ಇದ್ದಷ್ಟು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ರೆಸಿಪಿನ, ತುಂಬ ಚೆನ್ನಾಗಿರುತ್ತೆ. ಓಕೆನಾ? ವಿಡಿಯೋನ ಸ್ಕಿಪ್ ಮಾಡದೆ ವಾಚ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಈ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ, ರೆಡಿಯಾಗಿದೆ. ಕಾಳು ಕೂಡ ರೆಡಿಯಾಗಿದೆ. ಮುದ್ದೆ ಬಸ್ ಸಾಂಬಾರು ಕಾಳು ರೆಡಿಯಾಗಿದೆ ನೋಡಿ. ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. Thank you so much friends.